Hello guys, welcome to my mini vlog. So ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಡಿಟಾಕ್ಸ್ ಡ್ರಿಂಕು. ಸೊ ಇದು ಒಂದು ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಹಾಟ್ ವಾಟರ್ಗೆ ನಿಮಗೆ ಒಂದು ಉಗುರು ಬೆಚ್ಚಗಿರಬೇಕು ಅಂತಂದರೆ ಅಷ್ಟೇ, ಅಥವಾ ಸ್ವಲ್ಪ ಬಿಸಿ ಇರಬೇಕು ಅಂದ್ರೂ ಓಕೆ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಬೆಳಗ್ಗೆ ಟೈಮು ಕುಡಿತಾ ಇರೋದು. ಹಾಗೆ ನಾನು ಬೇರೆ ಬೇರೆ ಥರ ಮಾಡ್ಕೋತಾ ಇರ್ತೀನಿ. ಒಂದಿನ ಹನಿ ಹಾಕೋದು, ಒಂದಿನ ಕ್ಯಾನಮನ್ ಡ್ರಾಪ್ಸ್ ಏನಿರುತ್ತೆ ಅದನ್ನು ಹಾಕೋದು, ಆ ರೀತಿಯಾಗಿ. ಇವತ್ತು ನಾನು heatrashes ಏನಾಗಿದೆ, ಸೆಕೆಗುಳ್ಳೆ ಆಗಿದೆ, ಅದಕ್ಕೆ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಇವಾಗಲೇ ನಾನು ಕೈ ಎಣ್ಣೆ ಮತ್ತು ಅರಶಿನ ಮಿಕ್ಸ್ ಮಾಡಿ ಹಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಟು ಅದನ್ನು ರಾಗಿ ಹಿಟ್ಟಿಂದ ತೊಳೆದಿದ್ದೀನಿ. ಅದಾದಮೇಲೆ ಈವ್ನಿಂಗು ನಾನು ಒಂದು ರೊಟೀನ್ನ ಮಾಡ್ಕೊಂಡಿರೋದು ಅಂತಂದರೆ, ಒಂದು ಐಸ್ ಕ್ಯೂಬಿಂದ ಈ ರೀತಿಯಾಗಿ ಸ್ವಲ್ಪ ಜೆಂಟಲ್ ಮಸಾಜನ್ನು ಮಾಡಬೇಕು. ಈ ರೀತಿಯಾಗಿ ಸ್ವಲ್ಪ ಕೋಲ್ಡ್ ವೆದರ್ ಇರೋದ್ರಿಂದ ಇದನ್ನು ಐಸ್ ಕ್ಯೂಬನ್ನು ಮಸಾಜ್ ಮಾಡೋದು ಸ್ವಲ್ಪ ಮಷ್ಟಿ ಮಟ್ಟಿಗೆ ಕಷ್ಟ ಅಂತಲೇ ಹೇಳ್ಬಹುದು. ನಾನು ಹಾಗೆ ಕೈಯಲ್ಲೇ ಕೂಡ ಒಂದು ಐದು ನಿಮಿಷ ಆಗೋಷ್ಟು ಮಸಾಜನ್ನು ಮಾಡಿಕೊಂಡೆ. ನಂತರ ನಾನು ಇದಕ್ಕೆ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಅಂದಾಗ ಇದಕ್ಕೆ ನಾನು ಸೋಪನ್ನು ಯೂಸ್ ಮಾಡಿ ಫೇಸ್ ವಾಶನ್ನು ಮಾಡಲಿಲ್ಲ. ಹಾಗೆ ರಾಗಿ ಹಿಟ್ಟು ಏನಿರುತ್ತೆ ಅದರಲ್ಲೇ ಫೇಸ್ ವಾಶನ್ನ ಮಾಡಿಕೊಂಡೆ. ಇದು ಬೆಳಗ್ಗಿನ ಒಂದು ಕ್ಲಿಪ್ಪಿಂಗು. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಹಾಲೆಲ್ಲ ಕಾಯಿಸಾದ್ಮೇಲೆ ಅದರಲ್ಲಿ ಕೆನೆ ಉಳಿದಿರುತ್ತಲ್ವ, ಅದನ್ನು ಕೂಡ ಮುಖಕ್ಕೆ ಹಚ್ಕೋತಾ ಇದ್ದೀನಿ. ಇದರಿಂದ ಕೂಡ ಸ್ಕಿನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ. ಈ ಹೀಟ್ ರ್ಯಾಷಸ್ಗೂ ಕೂಡ ಇದು ಹೋಮ್ ರೆಮಿಡಿ ಹೌದು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Full video YouTube.